1 ಲೀಟರ್ ಜೇನಿಗೆ ಬರೀ 85 ರೂಪಾಯಿ. ತಿಂಗಳಿಗೆ 10-15 ಟನ್ ಜೇನು ಕೊಡಲು ರೆಡಿ.
ಇದು ಒಂದಿದೆ. ಇದು ನಾವು ಸೊಸೈಟಿ ಕಳ್ಸೋದಿದೆ.
ಇದು.
ಹಾಂ, ಇದೆ ಸೊಸೈಟಿ ಕಳ್ಸೋಂಥದ್ದು.
ಓಕೆ.
ನಿಮ್ಮ ಮಡಿಕೇರಿ ಎಲ್ಲ ಸೊಸೈಟಿ.
ಒಂದು ಫೋಟೋ ತಗೊಳ್ಳಾ?
ಹಾಂ, ಕೊಡ್ತೇನೆ.
ಅಲ್ಲ, ಇದು ನಾನು ತಗೊಂಡು ಹೋಗ್ತೀನಿ.
ಇದು ನೀವು ಇಟ್ಕೊಳ್ಳಿ, ಇದು ನಿಮ್ಮ ಶಾಪಲ್ಲಿ ಇಟ್ಕೊಳ್ಳಿ. ಮತ್ತು ಎರಡನೇದಾಗಿ ನಾನು ಎಂತ ಗೊತ್ತಾ, ನಿಮಗೆ ನಾನು ಬೇಕಾದ್ರೆ ಇದನ್ನು ಮಾಡ್ತೀನಿ.
ಹಾಂ ಸರ್.
ನೀವು ಸಪ್ಲೈ ಉಂಟಲ್ಲ, ಸಪ್ಲೈ ಬಗ್ಗೆ ನೀವು ನಮ್ಗೆ ಆರ್ಡರ್ಸ್ ಎಷ್ಟು ಕೊಡ್ತೀರಿ, ನಿಮಗೆ ನಾನು ಗುಣಮಟ್ಟವಾದ ಮೆಟೀರಿಯಲ್ ಕೊಡುವಂಥ ಕೆಲಸ ನಮ್ಮದು.
ಹಾಂ ಸರ್. ಹಾಂ.
ಕೇಳಿದ್ರ ಇವನ ಮಾತನ್ನ? ನಮ್ಮ ಮಾತಿಗೆ ನಂಬಿದ ದೇವರಾಜ್ ನಮಗೆ ಜೇನಿನ ಸ್ಯಾಂಪಲ್ ಕೊಟ್ಟ. ನಾವು ಈ ಸ್ಯಾಂಪಲನ್ನ ಸೀದಾ ಅಗ್ಮಾರ್ಕ್ ಲ್ಯಾಬಿಗೆ ಟೆಸ್ಟ್ಗೆ ಕಳಿಸಿದ್ವಿ. ಆಗ ಬಯಲಾಯ್ತು, ಅದು ಅಸಲಿ ಅಲ್ಲ, ನಕಲಿ ಜೇನುತುಪ್ಪ ಅಂತ. ದೇವರಾಜ್ನ ಅಸಲಿಯತ್ ಪಕ್ಕಾ ಆದ್ಮೇಲೆ ನಾವು ಆತನಿಂದ ಕೊಟೇಶನ್ ಕೇಳಿದ್ವಿ. ಆತ ನಮಗೆ ದುರ್ಗಾಶಕ್ತಿ ಇಂಡಸ್ಟ್ರೀಸ್ ಹೆಸರಿನಲ್ಲಿ ಲೀಟರ್ಗೆ 95 ರೂಪಾಯಿಗೆ ಜೇನು ಕೊಡುವುದಾಗಿ ಒಪ್ಪಿ ಕೊಟೇಶನ್ ಕಳಿಸಿದ. ದೇವರಾಜ್ ನಮ್ಮ ಅಸಲಿಯತ್ ಪರೀಕ್ಷಿಸಲು ಬೆಂಗಳೂರಿಗೆ ಬರ್ತೀನಿ ಅಂದ. ಅದಕ್ಕೆ ನಾವು ಬೆಂಗಳೂರಿನಲ್ಲಿ ರಾತೋರಾತ್ರಿ ಆಫೀಸ್ ಸೆಟಪ್ ಮಾಡಿಕೊಂಡು ದೇವರಾಜ್ಗಾಗಿ ಕಾದು ಕುಳಿತ್ವಿ. ಆತ ನಮ್ಮ ಕಚೇರಿಗೆ ಬಂದು ಮತ್ತೆ 2 ಸ್ಯಾಂಪಲ್ ಕೊಟ್ಟು ಲೀಟರ್ಗೆ 85 ರೂಪಾಯಿಗೆ ಫೈನಲ್ ರೇಟ್ ಮಾತಾಡ್ದ. ನಾವು ಆತನಿಗೆ 5 ಟನ್ ಆರ್ಡರ್ ಕೊಟ್ವಿ.
ನಾನು ಬಲ್ಕಾಗೆ ತಗೊಳ್ಳೋದು ಸರ್. ಮಿನಿಮಮ್ ನಾನು 5 ತಗೊಳ್ಳೋಣ ಅಂತ ಇದ್ದಿದ್ದು. ಸ್ಟಾರ್ಟಿಂಗ್ ನಾನು ಇಷ್ಟು ತಗೊಳ್ತೀನಿ ಸರ್, 3 ಮಾಡಿರ್ತೀನಿ. 3 ಇಲ್ಲಿಗೆ ಬೇಕು, 2 ಮಡಿಕೇರಿ ಅಲ್ಲಿಗೆ ಬೇಕು.
ಅಲ್ಲಿ ಅಲ್ಲಿ ಕೂಡ.
ಇವಾಗ ಸದ್ಯಕ್ಕೆ. ಅದಾದಮೇಲೆ ನೋಡೋಣ ಸರ್ ಹೆಂಗೆ ಆಗುತ್ತೆ.
ಮತ್ತೆರಡು ಸ್ಯಾಂಪಲ್ ನಕಲಿ ಅಗ್ಮಾರ್ಕ್ ವರದಿಯಲ್ಲಿ ಬಯಲು. ಆತ ಕೊಟ್ಟ 2 ಸ್ಯಾಂಪಲ್ ನಕಲಿ ಅಂತ ವರದಿ ಬಂತು. ಇಲ್ಲಿದೆ ನೋಡಿ ಆ ರಿಪೋರ್ಟ್. ವರದಿ ನೋಡಿ ಶಾಕ್ ಆದ ನಾವು ಈ ಮಾಹಿತಿಯನ್ನು ಆಹಾರ ಗುಣಮಟ್ಟ ಮತ್ತು ಸುರಕ್ಷತಾ ಅಧಿಕಾರಿಗಳಿಗೆ ತಿಳಿಸಿದೆವು. ಶಿವಮೊಗ್ಗದ ಡೆಸಿಗ್ನೇಟೆಡ್ ಆಫೀಸರ್ ಡಾಕ್ಟರ್ ಹರೀಶ್ ಅವರು ತಮ್ಮ ತಂಡದೊಂದಿಗೆ ನಮ್ಮ ಕಾರ್ಯಾಚರಣೆ ಜೊತೆ ಕೈ ಜೋಡಿಸಿದ್ರು.
ದೇವರಾಜ್ ನಮಗೆ 5 ಟನ್ ಜೇನುತುಪ್ಪ ರೆಡಿ ಮಾಡಿ ಕಾದು ಕುಳಿತಿದ್ದ. ನಾವು ಮುಂಜಾನೆಯೇ ಆತನನ್ನ ಭೇಟಿಯಾದ್ವಿ. ಗೋಡೌನ್ನಲ್ಲಿ ಜೇನು ರೆಡಿ ಮಾಡಿಟ್ಟಿದ್ದನ್ನ ನಮಗೆ ತೋರಿಸಿದ.
ಇದೆ ಇದೆ ಇದೆ. ಹಾಂ ಹಾಂ, ಒಂದು 5 ನಿಮಿಷ ಬಿಟ್ಟು ಮಾಡ್ತೇನೆ.
ನಾವು ಲೋಡ್ ಮಾಡಲು ಗಾಡಿ ತರ್ತೀವಿ ಅಂತ ಹೇಳಿ ಆಹಾರ ಸುರಕ್ಷತಾ ಮತ್ತು ಗುಣಮಟ್ಟ ಪ್ರಾಧಿಕಾರದ ಅಧಿಕಾರಿಗಳನ್ನು ರೇಡಿಗೆ ಕರ್ಕೊಂಡು ಬಂದ್ವಿ. ಅಷ್ಟೊತ್ತಿಗೆ ಅದು ಹೇಗೋ ಏನೋ ದೇವರಾಜ್ಗೆ ಮಾಹಿತಿ ಸಿಕ್ಕಿ ಆತ ಪರಾರಿಯಾದ. ನಾವು ಈತನ ಮನೆ ತುಂಬ ಹುಡುಕಿದ್ವಿ. ಆಗುಂಬೆ ಪೊಲೀಸರಿಗೆ ಮಾಹಿತಿ ನೀಡಿದ್ವಿ. ಸಬ್ ಇನ್ಸ್ಪೆಕ್ಟರ್ ಸ್ಥಳಕ್ಕೂ ಆಗಮಿಸಿದ್ರು.
But I have every proof sir. ಅವರು ನಮ್ಮ ಹತ್ರ ಮಾತಾಡಿದ್ದು ಇದು ನಕಲಿ ನಡೀತಾ ಇದೆ, ಅದರಲ್ಲಿ ಅನುಮಾನ ಇಲ್ಲ.
ಅಲ್ಲಲ್ಲ, ಗೊತ್ತಾಯ್ತು ಗೊತ್ತಾಯ್ತು, ಬಟ್ ಈಗ
ಇವತ್ತು ಫೈನಲ್ ಇದು ಗೂಡ್ಸ್ ತಗೊಂಡು ಹೋಗೋಕೆ ಕರೆದಿದ್ರು ನಮ್ಮನ್ನ, 5 ಟನ್ ರೆಡಿ ಮಾಡಿದ್ದೀವಿ ಅಂತ. ಸೊ ಬೆಳಿಗ್ಗೆ ಬಂದಿದ್ರು. ಸೊ ಮುಗಿಸಿ ಇವರನ್ನ ಜೊತೆಗೆ ನಾವು ಬೆಂಗಳೂರು ಇವರು food officer sir, DD ಡೆಸಿನೇಟ್.
ನಾನು district officer, ನಾನು ತುಮಕೂರು ಅಗ್ರಿಕಲ್ಚರ್ ಚಾರ್ಜು, ಇಲ್ಲಿ ಅಡಿಷನಲ್ ಮೇಡಮ್ ಇನ್ಫಾರ್ಮ್ ಮಾಡಿದ್ದಕ್ಕೆ ಇವತ್ತು
ನಾನು ಕಂಪ್ಲೇಂಟ್ ಕೊಟ್ಟೆ ಇವ್ರಿಗೆ, ಹೀಗೆ ನಕಲಿ ನಡೀತಾ ಇದೆ ಅಂತ. ಸೊ ಜೊತೆ ಬರುವಾಗ ಅವನು ಪರಾರಿ ಆದ. ಈ ಇದರಲ್ಲಿ ಇದೆ ಸರ್ ಇಲ್ಲಿ.
ನಮಗೇನಾಗಿದೆ ಸರ್, ನಾವೀಗ ಸ್ಯಾಂಪಲ್ ತೆಗಿಬೇಕು. ಸ್ಯಾಂಪಲ್ ತೆಗೆದು ಸ್ಟ್ಯಾಂಡರ್ಡ್ಸ್, ಫುಡ್ ಸ್ಟ್ಯಾಂಡರ್ಡ್ಸ್ ಅದ್ರ ಪ್ರಕಾರ ಇದೆಯಲ್ಲ ನೋಡಬೇಕು. ಮತ್ತು ಲೈಸೆನ್ಸ್ ಹೋಲ್ಡರ್ ಇದಾನ ಇಲ್ಲ ಅಂತ ನೋಡಬೇಕು. ನಾವು ಲೀಗಲ್ ಸ್ಯಾಂಪಲ್ ತೆಗಿಬೇಕು. ಆ ರಿಪೋರ್ಟ್ ಬಂದಮೇಲೆ ನಾವು
ಈಗ ಇಲ್ವಾ ಅವನು ತಮ್ಮದು?
ಇಲ್ಲ,
ಇನ್ನು ನಮ್ದು ಹೆಂಗಂದ್ರೆ ಸೀಸ್ ಮಾಡೋದು ಏನಾರು ಇತ್ತು ಅಥವಾ ಚೆಕ್ ಮಾಡೋದಿದ್ರೆ ಮಾತ್ರ ಹೋಗೋಕ್ಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಅದು ಫುಡ್ ರಿಲೇಟೆಡ್ ಅಂದರೆ ತಾವೇ ಮಾಡ್ಬೇಕಾಗ್ತದೆ ಅದು.
ಹ್ಞೂ ಹ್ಞೂ ಅಲ್ಲ, ಅದನ್ನು ಮಾಡ್ತೀವಿ ಸರ್.
ಗೋಡೌನ್ ತುಂಬ plastic drum, urea caramel colour ಪತ್ತೆ.
ಈ ದೇವರಾಜ್ ಇದಾನಲ್ಲ, ಇವನು ಟನ್ ಗಟ್ಲೆ ವ್ಯವಹಾರ ಮಾಡ್ತಾನೆ ಜೇನುತುಪ್ಪದ್ದು. ಅದು ಯಾವ ರೀತಿಯ ಜೇನುತುಪ್ಪ ಬೇಕು, ನಿಮ್ಗೆ ಎಷ್ಟು ಪ್ರೈಸಲ್ಲಿ ಬೇಕು ಅಷ್ಟು ಪ್ರೈಸಲ್ಲಿ ಕೊಡ್ತಾನೆ. ಇಡೀ ಪ್ರಪಂಚದಲ್ಲಿ ಇವನು ಕೊಡುವಷ್ಟು ರೇಟಿಗೆ ಯಾರೂ ಕೂಡ ಜೇನುತುಪ್ಪ ಕೊಡಕ್ಕಾಗಲ್ಲ. ನಿಮ್ಗೆ ಗೊತ್ತಿರಬೇಕು, ನಾನು ತೋರಿಸ್ತೀನಿ ನಿಮ್ಗೆ ಅವ್ನು ಕೊಟ್ಟಿರುವಂಥ ಕೊಟೇಶನ್. 85 ರೂಪಾಯಿಗೂ ಕೂಡ 1 ಲೀಟರ್ ಜೇನುತುಪ್ಪ ಕೊಡಕ್ ರೆಡಿ ಇದ್ದಾನೆ. ಆದ್ರೆ ಅವನು ಜೇನುತುಪ್ಪವನ್ನ ಕಾಡಿಗೆ ಹೋಗಿಯೋ ಅಥವಾ ನಿಜವಾಗ್ಲೂ ಜೇನನ್ನ ಸಾಕಾಣಿಕೆ ಮಾಡಿ ಇವನು ಜೇನು ಕೊಡ್ತಾ ಇಲ್ಲ. ಬದಲಾಗಿ ಅವನು ಕೊಡ್ತಿರುವ ಜೇನಿನ ಕರಾಳ ರೂಪ ನೋಡಿದ್ರೆ ಬೆಚ್ಚಿ ಬೀಳ್ತೀರಾ. ಆ ಜೇನನ್ನ ಏನಾದ್ರೂ ನೀವು ತಿಂದ್ರೆ ನಿಮ್ಗೆ ಪಕ್ಕಾ cancer, kidney problem, heart problem, ಏನೆಲ್ಲ ಜೇನುತುಪ್ಪದಲ್ಲಿ ಆರೋಗ್ಯ ವೃದ್ಧಿ ಆಗುತ್ತೆ ಅಂತ ತಿಳ್ಕೊಂಡಿದ್ದೀರಲ್ಲ, ಅದರ ಬದಲಾಗಿ ನಿಮ್ಮ ಆರೋಗ್ಯ ಸಂಪೂರ್ಣವಾಗಿ ಕುಸಿದು ಹೋಗುತ್ತೆ ಈ ಜೇನುತುಪ್ಪ ಕುಡಿಯೋದ್ರಿಂದಾಗಿ. ಹಾಗಾದ್ರೆ ಅವನು ಮಾಡುವಂತ ಜೇನಿನ ಕರಾಳ ರೂಪವನ್ನ ತೋರಿಸ್ತೀನಿ ಬನ್ನಿ. ಇವನು ಶಿವಮೊಗ್ಗ ಜಿಲ್ಲೆಯ ಆಗುಂಬೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಕೆಂದಾಳು ಬೈಲಲ್ಲಿ ಅವನು ಈ ರೀತಿ ಒಂದು ಗೋಡೌನ್ಗಳನ್ನು ಮಾಡಿದ ನೋಡಿ. ಇದು ಇಂಥ 3 ಗೋಡೌನ್ ಅವನಲ್ಲಿದೆ. ಆ 3 ಗೋಡೌನಲ್ಲಿ ಅವನು ಯಾವ ರೀತಿ ಅಂದ್ರೆ ಈಗ ಎಲ್ಲವೂ ಕೃತಕವಾಗಿ ಇಲ್ಲಿ ಇವನು ಮಾರುವಂತ ಜೇನುತುಪ್ಪದಲ್ಲಿ ಒಂದು ಅಂಶ ಕೂಡ ಜೇನಿಲ್ಲ. ಅವನು ತಯಾರಿಸುವಂತ ಗೋಡೌನ್ ಒಳಗೆ ಅವನು ನಮ್ಗೆ ಲೀಟರ್ ಗಟ್ಟಲೆ ಅಲ್ಲ, ಟನ್ ಗಟ್ಟಲೆ ಲೆಕ್ಕದಲ್ಲಿ ಅವನು ಜೇನನ್ನು ಕೊಡ್ತಾನೆ. ಬನ್ನಿ, ಅದರ ಒಂದು ಅವನು ತಯಾರಿಸುವಂತ ಗೋಡೌನ್ ಹೇಗಿದೆ ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ನೋಡಿ, ಇದುವೇ ದೇವರಾಜ್ ಮಾಡುವಂತ ಒಂದು ಗೋಡೌನ್ ನಂಬರ್ 1. ಈ ಗೋಡೌನಲ್ಲಿ ಏನು ಈ ಡ್ರಮ್ಗಳನ್ನೆಲ್ಲ ಪೇರಿಸಿಟ್ಟಿದ್ದಾನೆ ನೋಡಿ, ಈ ಡ್ರಮ್ಮುಗಳೇ ಜೇನುತುಪ್ಪವನ್ನ ನಮ್ಗೆ ಕೊಡುವಂಥ ಡ್ರಮ್ಗಳಿವು. ನೋಡಿ, ಈ ಪ್ರಮಾಣದಲ್ಲಿ ಟನ್ ಗಟ್ಟಲೆ ಲೆಕ್ಕದಲ್ಲಿ ಇಂಥ ಡ್ರಮ್ಮಲ್ಲಿ ಅವನು ನಮಗೆ ಜೇನುತುಪ್ಪ ಕೊಡ್ತಾನೆ. ಇವನ್ದು ಯಾವುದು ಬ್ರ್ಯಾಂಡ್ ಇಲ್ಲ, ಯಾವುದೇ ಪರ್ಮಿಷನ್ ಇಲ್ಲ, ಏನೂ ಇಲ್ಲ. ಆದರೂ ಕೂಡ ಜೇನುತುಪ್ಪದಂಥ ಒಂದು ಆಹಾರ ಪದಾರ್ಥವನ್ನ ಸಂಗ್ರಹಿಸ್ತಾನೆ, ಟನ್ ಗಟ್ಟಲೆಯಲ್ಲಿ ಮಾರಾಟ ಮಾಡ್ತಾನೆ ಇವನು. ನೋಡಿ, ಈ ರೀತಿ ಈ ಒಂದು ಪೇರಿಸಿಟ್ಟಿದ್ದಾನೆ ನೋಡಿ, ಈ ಪೇರಿಸಿಟ್ಟಿರುವಂಥ ಡ್ರಮ್ಗಳು, ಇದು ಕೂಡ ಡ್ರಮ್ಗಳು. ಈಗ ನಮಗೆ ಕೊಡಬೇಕಾದಂಥ ಡ್ರಮ್ಗಳೆಲ್ಲ ಇವು. ಈ ಡ್ರಮ್ಗಳಲ್ಲಿ ಇವನು ತುಂಬಿಸಿಟ್ಟಿರ್ತಾನೆ. ಆದರೆ ಆತಂಕಕಾರಿ ವಿಚಾರ ಅಂದ್ರೆ ಈತನ ಜೇನುತುಪ್ಪಕ್ಕೆ ಸಾಕಷ್ಟು ಭಯಾನಕವಾದ ಕೆಮಿಕಲ್ ಹಾಕ್ತಾನೆ. ಅದರಲ್ಲಿ ನೋಡಿ, ಇದು ಒಂದು, ಇದೇನಂದ್ರೆ ಯೂರಿಯಾ. ನೋಡಿ, ಈ ಯೂರಿಯಾ ಮಿಕ್ಸ್ ಮಾಡ್ತಾರೆ, ಜೊತೆಗೆ ಕ್ಯಾರಮೆಲ್ ಮಿಕ್ಸ್ ಮಾಡ್ತಾರೆ, ಬೆಲ್ಲದ ಪಾಕ, ಎಸೆನ್ಸು, ಹೀಗೆ ನಾನಾ ಬಗೆಯ ಕೆಮಿಕಲ್ಗಳನ್ನು ಮಿಕ್ಸ್ ಮಾಡಿ ಇಂಥ ಡ್ರಮ್ಗಳಲ್ಲಿ ತುಂಬಿಸಿಟ್ಟು ಈತ ಮಾರಾಟ ಮಾಡ್ತಾನೆ. ಜೇನು ಕೊಳೆಯದ ವಸ್ತು ಅಂತೀವಿ, ಅದು ಅತ್ಯಂತ ಶುದ್ಧವಾದ ಅತ್ಯಂತ ಪವಿತ್ರವಾದ ವಸ್ತು ಅಂತ ಹೇಳ್ತೀವಿ. ಆದರೆ ಅದರ ಪರಿಸ್ಥಿತಿ ಹೀಗೆ ಯಾಕೆ ಬಂತು ಅಂತಂದರೆ ಇಂಥ ಭಯಾನಕವಾದ ಕೆಮಿಕಲ್ಗಳನ್ನೆಲ್ಲ ಮಿಕ್ಸ್ ಮಾಡಿ ಈತ ಕೊಡ್ತಾನೆ. ಅದು ಬರೀ 85 ರೂಪಾಯಿ, 90 ರೂಪಾಯಿ, 100 ರೂಪಾಯಿಗೆ ಒಂದು ಲೀಟರ್ ಕೊಡ್ತಾನಂದರೆ ಆ ಜೇನುತುಪ್ಪದ ಕ್ವಾಲಿಟಿ ಹೇಗಿರ್ಬೋದು ಅನ್ನೋದನ್ನು ಒಮ್ಮೆ ಯೋಚನೆ ಮಾಡಿ.